ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಡಾಕ್ಟರ್ ಲತಾ ಶೇಖರ್ ನೀವು ಯೋಗ ಚಿಕಿತ್ಸಕ ತರಬೇತಿಯನ್ನು ಪಡಿಬೇಕಾ ಅಥವಾ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯ ಗುರಿಯನ್ನು ಇಟ್ಕೊಂಡು ಸಾಧನೆ ಮಾಡಬೇಕಾ ಇಂಥದ್ದೇನಾದರೂ ನಿಮಗೆ ಆಸಕ್ತಿ ಇದ್ದರೆ ನಿಮಗೆ ಒಂದು ಒಳ್ಳೆಯ ಅವಕಾಶ ಇದೆ ಯೋಗ ಥೆರಪಿಸ್ಟ್ ಕೋರ್ಸ್ ಅನ್ನೋದು ಐದು ಸಬ್ಜೆಕ್ಟ್ಗಳನ್ನು ಒಳಗೊಂಡಿದೆ ಹಾಗೆ ಇದು ಮೂರು ತಿಂಗಳ ಒಂದು ಸುದೀರ್ಘ ಅವಧಿಯಲ್ಲಿ ನಿಮಗೆ ಹೇಳ್ಕೊಡಲಾಗುತ್ತೆ ಹಾಗೆಯೇ ನಿಮಗೊಂದು ಸರ್ಟಿಫಿಕೇಶನ್ ಬೇಕಲ್ವಾ ಅದಕ್ಕೋಸ್ಕರ ಅಮೆರಿಕನ್ ಯೂನಿವರ್ಸಿಟಿ ಆಫ್ ಗ್ಲೋಬಲ್ ಪೀಸ್ ಅಂತ ಅಲ್ಲಿಯಿಂದ ಮಾನ್ಯತೆ ಪಡೆದಿರುವಂತ ಸರ್ಟಿಫಿಕೇಟ್ ಅನ್ನು ಕೂಡ ನಿಮಗೆ ಕೊಡಲಾಗುತ್ತೆ ಸೊ ಇಲ್ಲಿ ಏನೇನಿರುತ್ತೆ ಅಂದ್ರೆ ಯೋಗ ಅಭ್ಯಾಸದ ಜೊತೆಗೆ ನಿಮಗೆ ಡಯೆಟ್ ಹೇಗೆ ಮಾಡಬೇಕು ವೈಟಮಿನ್ ಸಿ ಅಥವಾ ಡಿ ಎಲ್ಲದ್ರ ಬಗ್ಗೆನು ಮಾಹಿತಿ ಅದು ಕಡಿಮೆ ಆದ್ರೆ ಏನು ಏನು ಈ ರೀತಿ ಮಾಹಿತಿಯನ್ನು ಕೊಡುವಂಥದ್ದು ಹಾಗೇನೆ ಕಾಯಿಲೆಗಳಂದ್ರೆ ಏನು ಯಾಕೆ ಬರುತ್ತೆ ಅದಕ್ಕೆ ಯಾವ ತರ ನೈಸರ್ಗಿಕ ಚಿಕಿತ್ಸೆ ಕೊಡಬೇಕು ಅನ್ನೋದ್ರ ಬಗ್ಗೆ ಹಾಗೇನೆ ನಮ್ಮ ದೇಹದ ರಚನೆ ಬಗ್ಗೆ ಅಂದರೆ ಅನಾಟಮಿ ಸೊ ಇದು ಒಳಗೊಂಡಿರುತ್ತೆ ಹಾಗೇನೆ ಮುದ್ರ ಪ್ರಾಣಾಯಾಮ ಬಂಧಗಳು ಕ್ರಿಯಾಗಳು ಇದೆಲ್ಲದ್ರ ಬಗ್ಗೆನು ನಿಮಗೆ ತಿಳಿಸಿಕೊಡಲಾಗುತ್ತೆ ವೀಕಲ್ಲಿ ಎರಡು ಕ್ಲಾಸಸ್ ಇರುತ್ತೆ ಫೋರ್ ಅವರ್ಸ್ ಇನ್ ಎ ವೀಕ್ ಅಂದ್ರೆ ಸ್ಯಾಟರ್ಡೆ ಮತ್ತು ಸಂಡೇ ವೀಕೆಂಡ್ ಅಲ್ಲಿ ಮಾತ್ರ ಕ್ಲಾಸಸ್ ಇರುತ್ತೆ ಇಂತ ಎಲ್ಲ ಅವಕಾಶಗಳನ್ನು ಪಡ್ಕೊಂಡು ನೀವು ಒಂದು ಒಳ್ಳೆ ವ್ಯಕ್ತಿಯಾಗಿ ರೂಪುಗೊಳ್ಬೇಕು ಅಂತ ಅಂತಿದ್ರೆ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ ಅಲ್ಲಿ ಕಾಲ್ ಮಾಡಿ ಮಾಹಿತಿಯನ್ನು ಪಡೆದುಕೋಬಹುದು ಇಲ್ಲ ನಮಗೆ ಸರ್ಟಿಫಿಕೇಶನ್ ಬೇಡ ಮೂರು ತಿಂಗಳು ಬೇಡ ಇನ್ನು ಶಾರ್ಟ್ ಅಲ್ಲಿ ಎಲ್ಲದೂ ಕಲಿಬೇಕು ಅನ್ನೋ ಆಸಕ್ತಿ ಇದ್ರೆ ಒಂದು ತಿಂಗಳ ಕೋರ್ಸ್ ಇರುತ್ತೆ ಅಲ್ಲಿ ನಿಮ್ಗೆ ಒಂದು ಲೈವ್ ಕ್ಲಾಸ್ ಇರುತ್ತೆ ಒಂದು ರೆಕಾರ್ಡೆಡ್ ಸೆಷನ್ ಇರುತ್ತೆ ಅಲ್ಲಿ ಒನ್ ಅನ್ ಅವರ್ ಇರುತ್ತೆ ನಿಮಗೆ ಕಂಪ್ಲೀಟ್ ಆಗಿ ಮನೆ ಮದ್ದು ಅಂದ್ರೆ ಏನು ಅದು ಯಾವ ಕಾಯಿಲೆಗಳಿಗೆ ನೀವು ಯಾವ ಥರ ಅದನ್ನು ಉಪಯೋಗ ಪಡ್ಕೋಬಹುದು ಹಾಗೇನೆ ಮುದ್ರ ಪ್ರಾಣಾಯಾಮ ಯೋಗ ಆಗಿರ್ಬೋದು ಅಥವಾ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ಎಲ್ಲಿ ಪ್ರೆಷರ್ ಪಾಯಿಂಟ್ ಕೊಟ್ಟರೆ ಯಾವ ಥರ ಆಕ್ಟಿವೇಟ್ ಆಗುತ್ತೆ ಇದು ಎಲ್ಲದ್ರ ಬಗ್ಗೆನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಾಗ ನೀವು ನಿಮಗೂ ಕೂಡ ನಿಮ್ಮ ಮನೆಯವರಿಗೆ ಕೂಡ ಟ್ರೀಟ್ ಮಾಡ್ಬೋದು ಜೊತೆಗೆ ನಿಮ್ಮ ಅಕ್ಕಪಕ್ಕದವರು ಕಾಯಿಲೆ ಇರೋರಿಗೆ ಅವರಿಗೆಲ್ಲ ನೀವು ಸಹಾಯ ಮಾಡ್ಬೋದು ಇದ್ರ ಬಗ್ಗೆ ಕೂಡ ಮಾಹಿತಿ ಬೇಕು ಅಂದರೆ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ ಅಲ್ಲಿ ಕಾಲ್ ಮಾಡಿ